ಅಯ್ ಅಯ್ ನೇರ್ಪ ಓಡ್ತಲ್ಲ ಈ ಕುಡ್ಕ, ಗಾಡಿ ನೇರ್ಪ ಮುಂದ್ ನೋಡ್ಕೊಂಡು ನೋಡ್ತಾ. Hi friends, welcome to my YouTube channel SAVITHA LOKESH YADAV. ಏನು ಮಾಡ್ತಿದ್ದೀರಾ ಎಲ್ಲ? ನಮ್ಮನೇಲಿ ನೋಡಿ, ಹಾಗಲಕಾಯಿ ಗೊಜ್ಜು, ಮುದ್ದೆ, ಎಗ್ ಬುರ್ಜಿ, ರೈಸು ಊಟಕ್ಕೆ. ಮುದ್ದೆ ಆಲೆ ಎರಡು ಖಾಲಿಯಾಗಿದೆ, ಫೋನ್ ಚಾರ್ಜ್ ಇರಲಿಲ್ಲ, ಈಗ ಹಾಕಿ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿವಸ ಏನೆಲ್ಲ ಆಯಿತು, ಎಲ್ಲೆಲ್ಲಿ ಹೋದೆ, ಏನೇನು ತಿಂದೆ, ಏನೆಲ್ಲ ಮಾಡಿದೆ ಅಂತ ನೋಡ್ಕೊಂಬರೋಣ ಬನ್ನಿ. ಹಾಗೆ ನಿಮ್ಮ ಮನೇಲಿ ಏನು ಅಡುಗೆ ಮಾಡಿದ್ದೀರಂತ ಕಾಮೆಂಟ್ ಹಾಕೋದು ಮಾತ್ರ ಮರಿಬೇಡಿ. ಕವನ್
ಗೋಸ್ಕರ ಹೆಣ್ಮಕ್ಳು ಪರ ನಿಲ್ತೀರಾ?
ಅದೇ ನಾವು ಹಂಗೆ ನಿಲ್ತೀವಿ ಅಂದ್ರೆ ಲೈಕ್ಸ್ ಕೊಡೋರ್ ತಾನೇ ಅದ ಕಾರಣ.
ಹ್ಮ್ ಹ್ಮ್
ಈಗ ನಾವು ಕೇಳ್ತಾ ಇದೀವಿ, ನಾವು ಒಂದ್ ವಿಷಯ ಮಾತಾಡ್ತೀವಿ, ನಾವು ನಿಂತ್ಕೊಂತೀವಿ ಅಂದ್ರೆ ಅದಕ್ಕೆ ಕೊಡೋದಕ್ಕೂ ಕಾರಣ ಇರ್ತದೆ.
ನಿಮ್ ಜನ ಸಪೋರ್ಟ್ ಮಾಡ್ತಿದಾರೆ ನಿಮ್ಗೆ. ಹ್ಮ್
ಸಪೋರ್ಟ್ ಮಾಡೋರು ತುಂಬಾ ಜನ ಇದಾರೆ. ಈ ಸಪೋರ್ಟ್ ಮಾಡ್ತಿರೋ ಯಾರು ಅಂದ್ರೆ ಹೆಣ್ಮಕ್ಳು ಅಂದ್ರೆ ಏನು ಅಂತ ಅರ್ಥನೇ ಆಗಿರಲ್ವಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ತಾಯಿ, ಒಂದು ತಂಗಿ, ಒಂದು ಅಕ್ಕ, ಒಂದು ಮಗಳು ಬೆಲೆ ಏನು ಅಂತ ಗೊತ್ತಿರಲ್ವಲ್ಲ, ಅವರಿಂದಾನೇ ನಮ್ಗೆ ಶೋಷಣೆ, ಹೆಣ್ಣು ಮಕ್ಳಿಗೆ ಶೋಷಣೆ.
ಹ್ಮ್ ಹ್ಮ್
ನಮ್ಗೆ ಅಂತಲ್ಲ ಬಿಡಿ, ನಾವು ಪಬ್ಲಿಕ್ ಅಲ್ಲಿ ಇರ್ತೀವಿ, ನಾವು ಅನ್ಸ್ಕೊಂಡು ಬೇಕು, ಅಂದ್ಲು ಬೇಕು, ನಾವೆಲ್ಲದಕ್ಕೂ ರೆಡಿ. ಬಟ್ ಏನು ಇಲ್ದಿರ ಹೆಣ್ಮಕ್ಳುಗಳಿಗೆನೆ ಟಾರ್ಗೆಟ್ ಮಾಡ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ಚಲ್ಲ ಪಿಲ್ಲಿಯಾಗಿ ಹೆಂಗ್ ಬೇಕು ದಿಲ್ದಾರಾಗಿ ಹೋಗ್ಕೊಂಡು ಸ್ಟೈಲ್ ಮಾಡ್ಕೊಂಡು ಹೋಗೋರ್ಗೆ ಬಿಟ್ಬಿಡ್ತಾರೆ. ಸೈಲೆಂಟ್ ಆಗಿ ಯಾರು ಡೀಸೆಂಟ್ ಆಗಿ ಯಾವ ಹೆಣ್ಮಕ್ಳು ಇರ್ತವೆ ಅವನ್ನೇ ಟಾರ್ಗೆಟ್ ಮಾಡೋದ್ ಜಾಸ್ತಿ.
ಎಸ್. ಸೊ ಇನ್ನು ಯಾರೆಲ್ಲ ನಮ್ಮ ಕಾರ್ಯಕ್ರಮಕ್ಕೆ ಕರೆ ಮಾಡ್ಬೇಕು ಅಂತಿದ್ದೀರಾ, ನೀವು ಕೂಡ ಕರೆ ಮಾಡಿ ಮಾತಾಡ್ಬೋದು. ನಿಮಗ್ ಗೊತ್ತಿರೋಂಥ ವಿಚಾರಗಳ ಬಗ್ಗೆ ಹೇಳ್ಬೋದು, ಅಥವಾ ನಿಮಗ್ ಆದಂತ ಒಂದು ಎಕ್ಸ್ಪೀರಿಯನ್ಸ್ಗಳ ಬಗ್ಗೆನೂ ಹೇಳ್ಬೋದು. ಎಸ್ಪೆಷಲಿ ಹೆಣ್ಣು ಮಕ್ಳು ಕರೆ ಮಾಡಿ, ಅದ್ರ ಜೊತೆಗೆ ಗಂಡು ಮಕ್ಳು ಕರೆ ಮಾಡಿ. ನಾವು ಗಂಡು ಮಕ್ಳನ್ನ ನಾವು ವಿರೋಧ ಮಾಡ್ತಿಲ್ಲ, ಗಂಡ್ ಮಕ್ಳು ಹಂಗ್ ಮಾಡ್ತಾರೆ ಹಿಂಗ್ ಮಾಡ್ತಾರೆ ಅಂತ ಹೇಳ್ತಿಲ್ಲ. ಗಂಡ್ ಮಕ್ಳಲ್ಲೂ ಕೂಡ ಗೌರವ ಕೊಡೋರು ಇದ್ದಾರೆ. ಬಟ್ ಹೆಣ್ಮಕ್ಳಿಗೆ ಸೇಫ್ಟಿ ಇಲ್ಲ ಪ್ರಪಂಚದಲ್ಲಿ. ಪ್ರಪಂಚದಲ್ಲಿ ಹೆಣ್ಮಕ್ಳಿಗೆ ಸೇಫ್ಟಿ ಇಲ್ಲ ಅನ್ನೋದು ನಮ್ಮ ವಿಚಾರ. ಸೊ ನೀವು ಅದ್ರ ಬಗ್ಗೆನೂ ಕೂಡ ಮಾತಾಡ್ಬೋದು. ನಮ್ಮ ನಂಬರ್ ನಿಮ್ಗೆ ಡಿಸ್ಪ್ಲೇ ಆಗ್ತಾ ಇದೆ ಸ್ಕ್ರೀನ್ ಮೇಲೆ. ನೀವು ಕೂಡ ಫೋನ್ ಮಾಡಿ ಮಾತಾಡ್ಬೋದು ಈ ವಿಚಾರವಾಗಿ. ಎಸ್, ಇನ್ನು ಗಂಗಾ ಅವರು ನಿನ್ನೆ ಮೊನ್ನೆಯಿಂದ ಫುಲ್ ವೈರಲ್ ಆಗ್ತಿದ್ದೀರಾ ಸೌಜನ್ಯ ಅವರ ವಿಚಾರದಲ್ಲಿ. ಇದಕ್ಕಿಂತ ಹಿಂದೆನೂ ನಾನು ನಿಮ್ಮ ಪ್ರೊಫೈಲ್ ನೋಡಿದ್ದೆ, ಸೌಜನ್ಯ ವಿಚಾರವಾಗಿ ಮಾತಾಡ್ತಾನೆ ಇದ್ದೀರಾ. ಏನ್ ಅನ್ಸ್ತಿದೆ ನಿಮ್ಗೆ ಆ ಪ್ರಕರಣ ನೋಡಿದ್ರೆ?
ಮೇಡಮ್, ಏನಂದ್ರೆ ವೈರಲ್ ಆಗ್ಬೇಕು ಅಂತ ನಾನು ಮಾಡ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಕೆಲವ್ರು ಹೇಳ್ತಾರೆ ನೀನ್ ವೈರಲ್ ಆಗ್ಬೇಕು, ಲೈಕ್ಸ್ಗೋಸ್ಕರ ಮಾಡ್ತೀಯ ಅಂತ ಹೇಳ್ತಾರೆ. ಸೌಜನ್ಯ ಬಗ್ಗೆ ಮಾತಾಡಲಿ ಆ ಪದಗಳು ಬಳಸ್ಬೋದೋ ಬಳಸ್ಬಾರ್ದೋ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಆ ತರ ಅಂತೋಳು ಇಂತೋಳು ನೀನು ಸೌಜನ್ಯ ಬಗ್ಗೆ ಮಾತಾಡಲೆ ತಿಕ್ಲಿ ತರ ಹುಚ್ಚಿ ತರ ವಿಡಿಯೋಸ್ ಮಾಡ್ತೀಯಲ್ಲ ಅಂತ ಹೇಳಿ.
ಹ್ಮ್ ಹ್ಮ್
ನಾನ್ ಸೌಜನ್ಯ ಬಗ್ಗೆ ನಿಂತ್ಕೊಂಡ್ರೆ ಮಾತ್ರ ಖರಾಬಾಗಿ ನಿಂತ್ಕೊಳ್ಳೋದು ನಾನು.
ಹ್ಮ್ ಹ್ಮ್ ಹ್ಮ್
ಒಂದ್ ಹೋಗುತ್ತೆ ಒಂದ್ ಬರುತ್ತೆ ಅನ್ನೋದು ನೋಡೋದಿಲ್ಲ ನನಗೆ. ನನ್ಗೊಂದ್ ಫ್ಯಾಮಿಲಿ ಇದೆ, ನನಗೆ ಅವ್ರಿದ್ದಾರೆ ಇವ್ರಿದ್ದಾರೆ ಅಂತ ಯೋಚನೆ ಮಾಡೋದಿಲ್ಲ ನಾನು.
ಹ್ಮ್ ಹ್ಮ್
ನಾನು ಇಳಿಯಲ್ಲ, ಇಳಿದ್ರೆ ಮಾತ್ರ ಬಿಡೋದಿಲ್ಲ ಅಂತ ಹೇಳಿದ್ದೆ ನಾನು.
ಹ್ಮ್ ಹ್ಮ್.
ಯಾವ ದೇಶ ಇದು? ನಮ್ ದೇಶನಾ?
ನಮ್ಮವ್ರು ಯಾರು ಕಾಣಂಗಿಲ್ಲ, ನನ್ನ ಒಬ್ಳನ್ ಬಿಟ್ರೆ ಎಲ್ಲ ಹೈ ಫೈ ಆಗವೆ. ಇದ್ರೊಳಗೆ ಒಂದು ರೊಟ್ಟಿ ಇಲ್ಲ, ಒಂದು ಹಿಟ್ಟಿಲ್ಲ, ಒಂದು ಬಚ್ಚಿಲ್ಲ, ಒಂದು ಬೋಂಡಿಲ್ಲ. ಏನ್ ಜನ ಮಾತ್ರ ತುಂಬ ಅವ್ರೆ. ಅಯ್ಯೋ ಯಪ್ಪಟಿ ಯಪ್ಪಟಿ ಯಪ್ಪಟಿ. ನೀವು ಯಾರಾದ್ರು ಕಂಡೀರಾ ಈ ದೇಶನ? ಕಂಡಿದ್ರೆ ಹೇಳ್ರಪ್ಪ. ಇಲ್ಲೆಲ್ಲ ಬಂದು ತಗ್ಲಾಕೊಂಬಿಟ್ಟಿದೀನಿ. ಯಾವ ಮೂಲೆಯಿಂದ ಆಚೆ ಹೋಗೋದು ಅಂತ ಗೊತ್ತಾಗ್ತಿಲ್ಲ. ಏನೊಂದು ಎಗ್ಗಾಕ್ ಪಕ್ಕ ತಿಂದವಪ್ಪ ಇಲ್ಲೆಲ್ಲ. ತಿನ್ನೋದು ಯಾವ್ದು ಇಲ್ವೇ? ಅದೇನೋ ಅಂತೆ, ಅದು ನಾವು ಯಾವತ್ತೂ ಕಂಡಿಲ್ಲ, ಕೇಳಿಲ್ಲ. ಓ, ಇದೆಲ್ಲ ನಮ್ಗೆ ಆದತೆ ಆತದೆ ನಮ್ಗೆ. ಮನುಷ್ಯನಾ? ಮನುಷ್ಯನಾ ಅದು?
ಹಾ, ಇನ್ನೇನು ಅನ್ಕೊಂಡೆ?
ಮನುಷ್ಯನಾ?
ಹಾ, ಎಷ್ಟು ಕಷ್ಟ ಪಡ್ತಾವ್ರೆ ನೋಡು. ಮಾತಾಡ್ಸು.
ಏನಂತ ಮಾತಾಡ್ಸೋದು?
ಕನ್ನಡ ಬರುತ್ತಾ ಕೇಳು ಅವ್ರಿಗೆ.
ಕನ್ನಡ, ಹಿಂದಿ.
ಹಿಂದಿ ಬರುತ್ತೆ, ಹಿಂದಿ ಬರುತ್ತಂತೆ. ಇಂಗ್ಲೀಷು? ಯಾವ ಊರು ನಿಮ್ದು ಅಂತ ಕೇಳು.
ಯಾವ ಊರು ನಿಮ್ದು?
Place, place, which place, which place?
ಗಾವ್ ಗಾವ್ ಗಾವ್. ಅಸ್ಸಾಂ.
ಅಸ್ಸಾಮಿಂದ, ಓ.
ನಾನಂತೂ ಈ ಥರ ಮೊಬೈಲಲ್ಲಿ ತುಂಬ ನೋಡಿದ್ದೆ, ಆದರೂ ನಿಜವಾಗ್ಲೂ ಯಾಮಾರ್ಬಿಟ್ಟೆ. ನನಗೆ ಶಾಕ್ ಆಗೋಯ್ತು. ನಾನು ಈ ಥರ ಯಾಮಾರೋಳೆ ಅಲ್ಲ, ಬಟ್ ಆದರೂ ಈ ವ್ಯಕ್ತಿ ಡೆಡಿಕೇಟ್ ನೋಡಿ ತುಂಬ ಇಷ್ಟ ಆಯ್ತು ನನಗೆ. ಹೊಟ್ಟೆಪಾಡಿಗೋಸ್ಕರ ಮಾಡ್ತಾ ಇದ್ದಾರೆ. ನಮ್ಮ ಕೈಲಾಗಿದ್ದು ನಾವು ಮಾಡ್ದೋ, ನಿಮ್ಮ ಕೈಲಾಗಿದ್ದು ನೀವು ಮಾಡಿ. ನನ್ನ ನಿಜ ನಂಬಕ್ಕೆ ಆಗಲಿಲ್ಲ, ಅಷ್ಟು ಪ್ಯೂರ್ ಗೊಂಬೆ ಅಂದ್ಕೊಂಡ್ಬಿಟ್ವಿ. ಒರಿಯನ್ ಮಾಲ್ ಕಡೆ ಬಂದಾಗ ನೀವು ಒಂದು ಸಹಾಯ ಮಾಡಿ ಇವ್ರಿಗೆ ಫ್ರೆಂಡ್ಸ್. ಅಯ್ ಅಯ್, ನೇರ್ಪಾಗ ಓಡ್ದಲ್ಲ ಈ ಕುಡ್ಕ ಗಾಡಿ ನೇರ್ಪ ಮುಂದ್ ನೋಡ್ಕೊಂಡು ನೋಡ್ದ. ಏಯ್, ಯಾವನ ಇವನು? ಏಯ್, ಕೊಡೋ ಇಲ್ಲಿ, ನಾನು ಓಡಿಸ್ತೇನೆ. ಏಯ್, ಓಡ್ದ ಇನ್ನೊಂದ್ ಜೋರಾಗೆ. ಯಾವನ ಕುಡುಕ್ ನನ್ನ ಮಗನ್ ಕೈ ಗಾಡಿ ಕೊಟ್ಟು ಕುಂತಿದ್ದೀನಪ್ಪ ನಾನು. ಏಯ್, ಎಷ್ಟು ದಿನದಿಂದ ಗಾಡಿ ಓಡಿಸ್ತೀಯೋ? ಓಡ್ಸ ನೇರ್ಪಾಗೆ. ನಮ್ಮ ಅಣ್ಣ ಡ್ರೈವರು ಏನಾರು ಡೈಲಾಗ್ ಹೊಡಿಯಮ್ಮ, ಡೈಲಾಗ್ ಹೊಡಿಯಮ್ಮ ಅಂತಿತ್ತು. ಅದಕ್ಕೆ ಯಾವುದೋ ಒಂದು ಹೊಡೆದೆ, ಏನು ಬೇಜಾರಾಗಬೇಡಿ. ಇವತ್ತಿನ ದಿವಸ ಹಿಂಗಿತ್ತು ಫ್ರೆಂಡ್ಸ್. ಯಾವಾಗಲೂ ಖುಷಿ ಖುಷಿಯಾಗಿರಿ. ಏನಾದರೂ ತಪ್ಪಾಗಿ ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸಿ. ಒಳ್ಳೇದಾಗಲಿ ಅಂತ ಹಾರೈಸಿ. ಎಲ್ಲರಿಗೂ ಒಳ್ಳೇದಾಗಲಿ. Tata, bye bye, see you.